ತೆರೆದ ಕೊಳವೆ ಬಾವಿಗೆ ಮಗು ಬಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲವಲವಿಕೆಯಿಂದ ಈಗ ಸಾತ್ವಿಕ್ ಆಟವಾಡ್ತಾ ಇದ್ದಾನೆ. ನಲವತ್ತೆಂಟು ಗಂಟೆಗಳ ಕಾಲ ಆರೋಗ್ಯದ ಮೇಲೆ ತೀವ್ರ ನಿಗಾ ಇರಿಸಲಾಗಿತ್ತು. ವಿಜಯಪುರ ಜಿಲ್ಲಾಸ್ಪತ್ರೆ ಐಸಿಯುನಲ್ಲಿ ಈಗ ಸಾತ್ವಿಕ್ ಇದ್ದು ಮಕ್ಕಳ ತಜ್ಞರಿಂದ ಸಾತ್ವಿಕ್ ಆರೋಗ್ಯ ತಪಾಸಣೆ ನಡೆಸಲಾಗ್ತಾ ಇದೆ. ಎಳ್ನೀರು ಕಾಯಿ ಜೊತೆಗೆ ಆಟ ಆಡ್ತಾ ಇರುವಂತಹ ದೃಶ್ಯ ಅಂತೂ ನಿಜಕ್ಕೂ ಮನಮಿಡಿಯುವಂತಿದೆ. ಇಪ್ಪತ್ತು ಗಂಟೆಗಳ ಕಾಲ ಸಾತ್ವಿಕ್ ರಕ್ಷಣೆ ಮಾಡಲಾಗಿತ್ತು. ಈ ಎಲ್ಲ ಒಂದು ಪರಿಸ್ಥಿತಿಯನ್ನ ನೋಡಿ ಈಗ ಸಾತ್ವಿಕ್ ಇಷ್ಟೊಂದು ಆರೋಗ್ಯಕರವಾಗಿ ಖುಷಿಯಾಗಿ ಆಟ ಆಡ್ತಾ ಇರೋದು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಮನ ತುಂಬಿ ಬರುತ್ತೆ. ಸಾತ್ವಿಕ್ನ ಪರಿಸ್ಥಿತಿ ನಿನ್ನೆ ಅಂತೂ ಅಲ್ಲಿ ಬೋರ್ವೆಲ್ ಒಳಗಡೆ ಸಿಕ್ಕಾಕೊಂಡು ಯಾವಾಗ ಹೊರಗೆ ಬರ್ತೀನೋ ಅನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿ ಇತ್ತಲ್ಲ, ಆ ಪರಿಸ್ಥಿತಿಗೂ ಇವತ್ತಿನ ಈ ಒಂದು ಮುದ್ದಾದ ಕಂದಮ್ಮ ಆಟ ಆಡ್ತಾ ಇರುವಂತಹ ದೃಶ್ಯಕ್ಕೂ ನಿಜಕ್ಕೂ ತುಂಬಾ ಸಮಾಧಾನದ ನಿಟ್ಟುಸಿರು ಬಿಡುವಂತಹ ಒಂದು ಪರಿಸ್ಥಿತಿ ಇದು.
Sir said to shift his things. I asked him from there, baby was shifted. Nothing we did from our end. Everything it was done and it came. Sir said to shift his things. I asked him from there, baby was shifted.
ಇನ್ನು ಐಸಿಯುನಲ್ಲಿ ಸಾತ್ವಿಕ್ ಆಟ ಆಡ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀವಿ. ನಿನ್ನೆ ಸಾತ್ವಿಕ್ನ ರಕ್ಷಣೆ ಮಾಡಿದಂತಹ ಕಾರ್ಯಾಚರಣೆಯ ದೃಶ್ಯವನ್ನು ಕೂಡ ಒಂದು ಕಡೆ ಗಮನಿಸ್ತಾ ಇದ್ವಿ. ಸಾವು ಗೆದ್ದು ಬಂದಂತಹ ಸಾತ್ವಿಕ್ಗೆ ಎಲ್ಲಾ ಕಡೆಯಿಂದಲೂ ಕೂಡ ಹಾರೈಕೆಗಳ ಸುರಿಮಳೆಯೇ ಸಿಗ್ತಾ ಇದೆ. ನಿಜಕ್ಕೂ ಕೂಡ ಪವಾಡ ಸದೃಶ ರೀತಿಯಲ್ಲಿ ಇಪ್ಪತ್ತು ಗಂಟೆಗೂ ಅಧಿಕ ಕಾಲ ಆ ಬೋರ್ವೆಲ್ನಲ್ಲಿ ಸಿಕ್ಕಾಕೊಂಡು ತಲೆ ಕೆಳಗಾಗಿ ಕತ್ತಲ ಕೂಪದಲ್ಲಿ ಅನ್ನ ಆಹಾರ ಯಾವ್ದು ನೀರು ಯಾವುದೂ ಇಲ್ಲದೆ ಒದ್ದಾಡಿ ಎರಡು ವರ್ಷದ ಕಂದಮ್ಮ ಆ ಸುರಕ್ಷಿತವಾಗಿ ಮೇಲ್ ಬಂದಿರೋದಿತ್ತಲ್ಲ, ಅದು ಕೂಡ ಆರೋಗ್ಯಕರವಾಗಿ ಮೇಲ್ಗಡೆ ಬಂದಿರೋದು ನಿಜಕ್ಕೂ ಕೂಡ ದೇವರ ಆಶೀರ್ವಾದ ಪವಾಡವೇ ಅಂತ ಜನ ಕೂಡ ಮಾತಾಡ್ತಾ ಇದ್ದಾರೆ. ಈ ಸಂದರ್ಭ ಸಾತ್ವಿಕ್ನ ಆರೋಗ್ಯ ಹೇಗಿದೆ ಅನ್ನೋದು ಇಡೀ ರಾಜ್ಯಕ್ಕೆ ಕುತೂಹಲ ಇರುತ್ತೆ. ತುಂಬಾ ಜನ ಸಾತ್ವಿಕ್ನ ಪ್ರಾಣ ಉಳಿಲಿ, ಬದುಕಿ ಬರಲಿ ಅಂತ ಹಾರೈಸಿರೋರು ತುಂಬಾ ಜನ ಇರ್ತಾರೆ. ಇದೀಗ ಒಂದು ಖುಷಿಯ ವಿಚಾರ, ಸಂತಸದ ಸಮಾಧಾನದ ದೃಶ್ಯ ಏನಂದ್ರೆ ಐಸಿಯುನಲ್ಲಿ ಸಾತ್ವಿಕ್ ಆಟ ಆಡಿಕೊಂಡು ಆರಾಮಾಗಿದ್ದಾನೆ ಅನ್ನೋದು.